ಹಲೋ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಸೊ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ಬನ್ನಿ, ಇವತ್ತಿನ ವಿಡಿಯೋ ಬಂದು ಹಾಗೆ ನಾರ್ಮಲ್ ಒಂದು ರ್ಯಾಂಡಮ್ ವ್ಲಾಗ್ ಥರ ಅಷ್ಟೇ. ಈಗಾಗಲೇ ನಾನು ಎರಡು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಸೊ ಅವ್ರ ಮಹಾಲಕ್ಷ್ಮಿ ಹಬ್ಬದ ರಿಲೇಟೆಡ್ ಆಗಿ. ಸೊ ಇವತ್ತು ಏನು ಹೇಳಬೇಕು ಅಂತ ಅಂದ್ಕೊಂಡೆ ಅಂತಂದರೆ, ಕೆಲವೊಬ್ಬೊಬ್ಬರಿಗೆ ಒಂದು ಒಂದು ವರ್ಷ, ಹೊಸ ವರ್ಷ ಶುರು ಆಯಿತು ಅಂತಂದರೆ ಅವಾಗ ಅವರಿಗೆ ಅನಿಸುತ್ತೆ, ಈ ವರ್ಷ ನನ್ನ ಭವಿಷ್ಯ ಹೇಗೆ ನಡೆಯುತ್ತೆ, ನನ್ನ ಜೀವನದಲ್ಲಿ ಈ ವರ್ಷದಲ್ಲಿ ಏನು ಹೊಸತನ ಆಗುತ್ತೆ, ಏನು ಕಳ್ಕೊತೀವಿ, ಏನು ಪಡ್ಕೋತೀವಿ ಅಂತ ಹೇಳ್ಬಿಟ್ಟು. ಸೊ ಹಾಗೆ ಪ್ರತಿ ತಿಂಗಳು ಕೂಡ ಒಂದು ಒಂದು ಚೇಂಜಸ್, ಬದಲಾವಣೆ ಅನ್ನೋದಾಗುತ್ತೆ. ಕೆಲವೊಬ್ಬರಿಗೆ ಕೆಲವೊಂದು ವರ್ಷಗಳಲ್ಲಿ ಆರೋಗ್ಯ ಸಮಸ್ಯೆ ಇರುತ್ತೆ, ಅಥವಾ ಧನ ಲಾಭ ಇರುತ್ತೆ, ಆರೋಗ್ಯ ಲಾಭ ಇರುತ್ತೆ, ಅದು ಇದು, ಅದು ತೊಗೋತೀವಿ, ಇದು ತೊಗೋತೀವಿ, ಸೈಟ್ ತೊಗೋತೀವಿ, ಮನೆ ತೊಗೋತೀವಿ, ಎಲ್ಲ ಇರುತ್ತೆ. ಹಾಗೆ ನನಗೆ ಈ ತಿಂಗಳು ತುಂಬಾ ವೆರಿ ಬ್ಯಾಡ್ ಅಂತ ಅನ್ನಿಸ್ತು. ಸೊ ಯಾಕೆ ಅಂತ ಅಂದರೆ, ಮಂತ್ ಬಿಗಿನಿಂಗಿಂದನೇ ಶುರುವಾಯಿತು, ಅಲ್ಲಿ ನೋವು ಇಲ್ಲಿ ನೋವು ಅನ್ನೋ ಥರ. ತುಂಬಾ ಬೇಜಾರಾಗೋಯಿತು. ಕೆಲವೊಂದಷ್ಟು ಜನಗಳ ಕೈಯಲ್ಲಿ ಸಿಕ್ಕಾಕೊಂಡ್ರೆ ಹಿಂಗೇನಾ, ಯಾರಾದರೂ ಶಾಪ ಹಾಕ್ಬಿಡ್ತಾರಾ, ಆ ಥರ ಎಲ್ಲ ಫೀಲ್ ಬಂದ್ಬಿಡ್ತು. ಸೊ ಅದು ಏನು ಅಂತ ಗೊತ್ತಿಲ್ಲ, ಟೋಟಲಿ ಈ ಮಂತಲ್ಲಿ ನನಗೆ ಏನೆಲ್ಲ ಆಯಿತು ಅಂತ ಹೇಳಿ ವೀಡಿಯೋನ ಮಾಡ್ತಾಯಿದ್ದೀನಿ. ಇವಾಗ ಮಾಡ್ತಾ ಇರೋದು ಆಗಸ್ಟು, ಇದರಲ್ಲಿ ಯಾವುದೇ ರೀತಿ ತೊಂದರೆ ಆಗೋದು ಬೇಡಪ್ಪ. ಸೊ ಏನು ಪ್ರಾಬ್ಲಮ್ ಆಯಿತು ನನಗೆ ಹೆಲ್ತಲ್ಲಿ ಅಂತ ಹೇಳ್ಬಿಟ್ಟು ನಾನು ಆಗಸ್ಟ್ ಹಿಂದಿನ ತಿಂಗಳದು ಹಾಕ್ತಾಯಿದ್ದೀನಿ. ಸೊ ಮನೆ ಕ್ಲೀನಿಂಗ್ ಮಾಡೋದಿತ್ತು, ಸೊ ಅದನ್ನೆಲ್ಲ ಮುಗಿಸ್ಕೊಂಡಿದ್ದೀನಿ. ಆದರೂ ಕೂಡ ಸ್ವಲ್ಪ ಬಾಡಿ ಪೇಯ್ನ್ ಎಲ್ಲ ಇದೆ. It's okay, ಕೆಲಸ ಅಂದಮೇಲೆ ಎಲ್ಲ ಹೆಣ್ಮಕ್ಳಿಗೂ ಇದ್ದೇ ಇರುತ್ತೆ. ನಾರ್ಮಲಾಗಿ ಸೊಂಟ ನೋವಿದೆ. ಸಿ ಸೆಕ್ಷನ್ ಆಗಿರೋರಿಗೆ, ಸ್ವಲ್ಪ ವೆಯ್ಟ್ ಗೇನ್ ಆಗಿರೋರಿಗೆ ಸೊಂಟ ನೋವು ಬರುತ್ತೆ. ಸೊ ಹಾಗಾಗಿ ಅದು ಕೂಡ ಕಾಮನ್ ಅಂತ ಹೇಳಿ ಇಟ್ಕೊಳ್ಳೋಣ. ಸೊ ಇವಾಗ ಫಸ್ಟು ಮಂತ್ ಬಿಗಿನಿಂಗ್ ಏನಾಯಿತು ಅಂತಂದರೆ, ಮಂತಲ್ಲಿ ಸ್ಟಾರ್ಟಿಂಗ್ ನಾನು ರೇಷನ್ ತೊಗೊತೀನಿ ಪೂರ್ತಿ ಮಂತಿಗೆಲ್ಲ ಆಗೋ ಥರ ಯಾವಾಗಲೂ ಕೂಡ ನಾನು ಹಾಗೆ ತೊಗೊಳ್ಳೋದು. ಮತ್ತು ಮಧ್ಯದಲ್ಲೆಲ್ಲ ಹೋಗಿ ಅದು ಖಾಲಿ ಇದು ಖಾಲಿ ಅಂತ ಹೇಳಿ ನಾನು ತೊಗೊಳ್ಳೋದಿಲ್ಲ. ಸೊ ಹಾಗೆ ಪ್ರತಿ ಸಲ ಹೋಗೋ ಹಾಗೇ ನಾನು ಈ ಸಲ ಕೂಡ ಡಿ ಮಾರ್ಟಿಗೆ ಹೋದೆ. ಡಿ ಮಾರ್ಟಲ್ಲಿ ನಾರ್ಮಲಾಗಿ ಅದು ಏನಾಯಿತು ಅಂತ ಗೊತ್ತಿಲ್ಲ, ಆ ಟ್ರಾಲಿ ಇರುತ್ತಲ್ಲ, ಅದ್ರದ್ದು ವೀಲ್ ಬಂದು ನನಗೆ ಕಾಲ ಮೇಲೆ ಕುತ್ಕೊಂಡ್ಬಿಡ್ತು. ಸೊ ಹೆವಿ ಪೇಯ್ನ್ ಆಯಿತು. ಆ ಉಗುರು ಬಿದ್ದೋಗುತ್ತೋ ಏನೋ ಗೊತ್ತಿಲ್ಲ ನನಗೆ. ಈಗಲೂ ಕೂಡ ಅಷ್ಟೇ, ಅದು ಫುಲ್ಲು ಒಂಥರ ಗ್ರೀನ್ ಥರ ಆಗಿಬಿಟ್ಟಿದೆ. ಸೊ ನಾನು ನೇಲ್ ಕಟ್ ಮಾಡೋದಕ್ಕೂ ಆಗ್ತಾಯಿರಲಿಲ್ಲ, ಅಷ್ಟು ಪೇಯ್ನ್ ಆಗಿತ್ತು. ನಿನ್ನೆ ಸ್ವಲ್ಪ ನಾನು ನೇಲ್ನ ಕಟ್ ಮಾಡಿದ್ದು. ಅದು ಎಷ್ಟು ನೋವಾಯಿತು ಅಂತಂದರೆ, ಜಸ್ಟ್ ಹಿಂಗೆ ಮೂವ್ ಮಾಡ್ತಿದ್ದೋಳು ಅದು ಕಾಲ ಮೇಲೇ ಬಂದ್ಬಿಡ್ತು. ತಡ್ಕೊಳ್ಳೋದಕ್ಕಾಗಿಲ್ಲ. ಆಮೇಲೆ ನನ್ನ ಹಸ್ಬೆಂಡ್ ಕೊಟ್ಟು ನೀನೇ ಮೂವ್ ಮಾಡ್ಕೊಳಪ್ಪ ಅಂತ ಹೇಳಿ, ರೇಷನ್ ಬೇರೆ ಜಾಸ್ತಿ ಇತ್ತು ಅಂದರೆ ತುಂಬಿಸಿದ್ವಲ್ಲ, ಅದಕ್ಕೂ ಅದಕ್ಕೂ ವೆಯ್ಟು ಆ ಫುಲ್ಲು ಬೆರಳ ಮೇಲೆ, ಅದು ಕಾಲು ಬೆರಳ ಮೇಲೆ ಬಂದಾಗ ಹೆಂಗಿರುತ್ತೆ ಫೀಲು ಯಪ್ಪ.
ಅದಾಯಿತಾ, ಅದು ಹೋಗಲಿ ಬಿಡು, ಹೆಂಗಾದರೂ ಸಮಾಧಾನ. ನಡೆಯೋದಕ್ಕೂ ಆಗಲಿಲ್ಲ, ಅಷ್ಟು ನೋವಾಯಿತು. ಜಸ್ಟು ಫಿಂಗರ್ನ ಜಸ್ಟ್ ಪ್ರೆಸ್ ಮಾಡಿದ್ರೆ ಸಾಕು, ತುಂಬಾ ನೋವಾಗ್ತಿತ್ತು. ಅದು ಒಂದಾಯ್ತಾ, ಅದನ್ನು ಬಿಡಪ್ಪ ಹೆಂಗಾದರೂ ಹುಷಾರು ಮಾಡ್ಕೊಳ್ಳೋಣ ಅಂತಂದರೆ, ಅದು ಆಗಿ ಒಂದು 3 ದಿನಕ್ಕೆ ಮಂಚ ಅಂದರೆ ದಿವಾನ್ ಕಾಟ್ ಇರುತ್ತಲ್ಲ, ಆ ಬಾಕ್ಸ್ ದಿವಾನ ನಮ್ಮದಿರೋದು, ಅದರಲ್ಲಿ ಎಡ್ಜು ಶಾರ್ಪ್ ಇರುತ್ತೆ. ನೀವು ಅಬ್ಸರ್ವ್ ಮಾಡಿರ್ಬೋದು, ನಾರ್ಮಲಾಗಿ ದಿವಾನ ಮಾಡಿಸ್ತೀವಲ್ಲ, ಅದರಲ್ಲಿ ಆ ಥರ ಶಾರ್ಪ್ ಎಡ್ಜಸ್ ಏನೂ ಬರೋದಿಲ್ಲ. ಈ ಬಾಕ್ಸ್ ದಿವಾನಗಳು, ಬಾಕ್ಸ್ದು ಟೀಪಾಯ್ಗಳು ಬರುತ್ತಲ್ಲ, ಅದರಲ್ಲಿ ಶಾರ್ಪ್ ಎಡ್ಜ್ ಕೊಟ್ಟಿರ್ತಾರೆ. ಅದರಲ್ಲೂ ಇಮ್ಯಾಜಿನ್ ಮಾಡ್ಕೊಳ್ಳಿ, ಬಾಕ್ಸ್ ದಿವಾನದು ಆ ಎಡ್ಜು ಎಷ್ಟು ಶಾರ್ಪ್ ಇರುತ್ತೆ ಅಂತ ಹೇಳಿ. ನಡ್ಕೊಂಡು ಹೋಗ್ತಿರ್ಬೇಕಿದ್ರೆ ಈ ಪಾದ ಇರುತ್ತಲ್ವಾ, ಸೊ ಇದು ಹೋಗಿ ಆ ಎಡ್ಜ್ ಏನಿರುತ್ತೆ ಅದಕ್ಕೆ ಟಕ್ ಅಂತ ಹಿಂಗೆ ಚುಚ್ಕೊಂಡ್ಬಿಡ್ತು. ಹಿಂಗೆ ಕೂತಿದ್ದೋಳು ಹಿಂಗೆ ಎದ್ದೇಳೋದಕ್ಕೆ, ಎದ್ದು ಹಿಂಗೆ ಹೋಗೋದಕ್ಕೆ ಅಂತ ಹೋದೆ. ಅದು ಪೂರ್ತಿ ತೋರಿಸ್ತೀನಿ ಇರಿ ಒಂದು ನಿಮಿಷ. ಸೊ ಅದಷ್ಟು ನೋವಾಯ್ತಾ, ಅದು ಹೆಂಗಾದರೂ ಆಗ್ಲಪ್ಪ. ಮತ್ತು ಇನ್ನೊಂದಾಯಿತು, ನಂಗೆ ಅದನ್ನು ಹೇಳೋಕ್ಕೂ ಆಗಲ್ಲ, ಅದೇನು ಹೇಳಬೇಕು ಅಂತಲೂ ಗೊತ್ತಾಗಲ್ಲ. ಅದಕ್ಕಂತೂ 3 ದಿನ ನರಕ ಅನುಭವಿಸ್ಬಿಟ್ಟಿದ್ದೀನಿ. ಎದ್ದು ಓಡಾಡೋದಕ್ಕೂ ಆಗ್ತಾಯಿಲ್ಲ, ಫುಲ್ ಕಾಲೆಲ್ಲ ನೋವು ಅಂತ ಅಂದರೆ ನೋವಾಗ್ಬಿಟ್ಟಿದೆ. ಸೊ ಅಷ್ಟೊಂದು ನೋವು ನನಗೆ ನಿಜವಾಗ್ಲೂ. ಯಪ್ಪ, ಹಿಂಗೆಲ್ಲ ಆಗೋಗ್ಬಿಟ್ರೆ ಏನಾದರೂ ತೀರಾ ಆಕ್ಸಿಡೆಂಟ್ ಎಲ್ಲ ಆಗಿರ್ತಾರಲ್ಲ, ಅಂಥವರೆಲ್ಲ ಹೇಗೆ ತಡ್ಕೋತಾರೆ ಅನ್ನೋದು ಗೊತ್ತಾಗಿಲ್ಲ. ಅದಂತೂ ನನಗೆ ಹೇಳೋದಕ್ಕೂ ಆಗೋದಿಲ್ಲ, ಪಾಪ ಯಾರಿಗೂ ಬರಬಾರ್ದು. ಕೆಲವೊಂದೊಂದು ಟೈಮಲ್ಲಿ ಯಾವ ಟೈಮಲ್ಲಿ ಆ ಥರ ಆಗುತ್ತೆ ಅಂತಂದರೆ, ಪೀರಿಯಡ್ಸ್ ಹಿಂದೆ ಮುಂದೆ ಟೈಮಲ್ಲಿ ಆಗುತ್ತೆ. ಪಿಂಪಲ್ಸ್ ಆಗಿಬಿಡೋದು, ಅದೆಲ್ಲ ತುಂಬ ಹೆವಿ ಪೇಯ್ನ್ ಆಗೋದು, ಆ ಥರ ಎಲ್ಲ ಆಗುತ್ತೆ. ಕೆಲವೊಬ್ಬೊಬ್ಬರಿಗೆ ಕಂಕ್ಳಲ್ಲೆಲ್ಲ ಇದಾಗುತ್ತೆ. ಸೊ ಆ ಥರದ್ದು ನನಗೂ ಇಲ್ಲೆಲ್ಲ ಅಂದರೆ ಕೈ ಸಂಧಿ ಇಲ್ಲೆಲ್ಲ ಆಗಿರೋದು ನನಗೆ ಅನುಭವ ಇದೆ. ಬಟ್ ಈ ಸಲ ಅಂತೂ ಹೆವಿ ಪೇಯ್ನು, ನನಗೆ ನಿಜವಾಗ್ಲೂ ತಡ್ಕೊಳ್ಳೋದಕ್ಕಾಗಿಲ್ಲ. ನನಗೆ ಯಾಕೆ ಹಿಂಗಾಗುತ್ತೆ, ಮೂರು ಮೂರು ದಿನಕ್ಕೂ ಒಂದೊಂದು ಹೊಸ ಥರ ಪೇಯ್ನ್ಸು, ಯಾಕಪ್ಪ ಹಿಂಗಾಗ್ತಾಯಿದೆ ಅಂತ ಹೇಳಿ ನನಗೂ ಸಾಕು ಸಾಕಾಗೋಯ್ತು. ಅದು ಮುಗೀತಾ, ಅದು ಹೆಂಗೋ ತಡ್ಕೊಂಡು ಸುಮ್ಮನೆ ಆದೆ ಅಂತಂದರೆ, ಇವಾಗ ಮನೆ ಕ್ಲೀನ್ ಮಾಡಿದ್ದಕ್ಕೆ ಫುಲ್ ಬಾಡಿ ಪೇಯ್ನು, ಎದ್ದೇಳೋದಕ್ಕೂ ಆಗ್ತಾಯಿಲ್ಲ, ತಿಂಡಿ ಮಾಡೋದಕ್ಕಾಗ್ತಾಯಿಲ್ಲ. ಅದರಲ್ಲೇ ನನ್ನ ಮನೆಯವ್ರಿಗೆ ತಿಂಡಿ ಮಾಡಿ ಬಾಕ್ಸಿಗೆ ಹಾಕಿ, ನನ್ನ ಮಗ್ಳಿಗೆ ಸ್ನಾನ ಮಾಡಿಸಿ, ಅವಳನ್ನ ರೆಡಿ ಮಾಡಿಸಿ ಸ್ಕೂಲಿಗೆ ಕರ್ಕೊಂಡು ಹೋಗಿ ಬಿಡಬೇಕು. ಮಲ್ಕೊಳ್ಳೋಕ್ಕೆ ಅಂತಂದರೆ ಮನೇಲಿ ರಾಶಿ ಕೆಲಸ ಬಿದ್ದಿದೆ, ಅದಕ್ಕೂ ಮಲ್ಕೊಳ್ಳೋದಕ್ಕಾಗಲಿಲ್ಲ. ಅದಕ್ಕೊಂದು ವಾರ ಅಂತೂ ಹೆವೀ ಕಷ್ಟಪಟ್ಟಿದ್ದೀನಿ. ನಿಜವಾಗ್ಲೂ ನನಗೆ ಈ ಕೈ ಏನಿದೆ ಇದನ್ನು ನಿಜವಾಗ್ಲೂ ಇಲ್ಲಿ ಬೋನ್ಸ್ ಇದೆ ಅಲ್ವಾ ಇಲ್ಲಿ, ಅದು ಇವಾಗಲೂ ನೋವುತ್ತೆ. ಅದೇನು ನನಗೊಬ್ಳಿಗೆ ನೋವುತ್ತೆ ಏನೋ ಗೊತ್ತಿಲ್ಲ. ನಮ್ಮ ಮನೇಲಿ ಎಕ್ಸಸೈಸ್ ಮಾಡಿ ಹಂಗೆ ಹಿಂಗೆ ಅಂತಾರೆ, ಎಲ್ಲ ಮಾಡ್ತೀನಿ, ಡೈಲಿ ಮಾಡ್ತೀನಿ, ಆದರೂ ಕೂಡ ಪೇಯ್ನ್ ಇದೆ. ಸೊ ಎಡಗಡೆ ಆದರೆ ಸ್ವಲ್ಪ ಭಯ ಪಡ್ಕೋಬೋದು, ಈ ಕಡೆ ಅಲ್ವಾ ಅಂತ ಹೇಳಿ ನಿಜವಾಗ್ಲೂ ಈಗಲೂ ಕೂಡ ಹಾಗೆ ಸುಮ್ಮನೆ ಆಗಿದ್ದೀನಿ.
ಸೊ ಈ ಕೈದು ಪೇಯ್ನು, ಈ ಮೂಳೆ ಏನಿರುತ್ತೆ ಹಿಂದೆ ಮೂಳೆ, ಇದು ತುಂಬ ನೋವು. ಯಾಕಂದರೆ ಜಾಸ್ತಿ ಕೈಯಲ್ಲಿ ಮಗಳಿಗೆ ಸ್ನಾನ ಮಾಡಿಸೋದು, ರೆಡಿ ಮಾಡೋದು, ಮೇಕಪ್ ಮಾಡೋದು, ತಿನ್ನಿಸೋದು, ಅವಳು ಗಂಟೆ ಎಲ್ಲ ತಿಂತಾ ಇರ್ತಾಳೆ. ಆಮೇಲೆ ಯಾವಾಗಲೂ ಹಿಂಗೆ ಅಂದು ಹಿಂಗೆ ಅಂದು ಅಂದು ಇದು ಪೂರ್ತಿ ನೋವಾಗ್ಬಿಟ್ಟಿದೆ ಈ ಕೈ. ಅಂದರೆ ಅವಳಿಗೆ ಇನ್ನೂ ಒಂದು 2 ವರ್ಷ ಅದನ್ನು ಹಂಗೆ ಮಾಡಲೇಬೇಕು. ಅವಳಾಗ ಅವಳು ತಿನ್ನಲ್ಲ, ಸೊ ನಾವು ತಿನ್ನಿಸ್ಬೇಕಲ್ವ, ಹಾಗಾಗತ್ತೆ. ಸೊ ಅದು ಆಯಿತು. ಅದನ್ನು ಒಂದು ಹೆಂಗೋ ತಪ್ಪಿಸ್ಕೊಂಡೆ ಅಂತಂದರೆ ಈ ಕಿವಿ ನೋವು ಶುರುವಾಯಿತು. ಕಿವಿ ನೋವು ಹೆಂಗೆ ಶುರುವಾಯಿತು ಅಂತಂದರೆ, ಈ ಬಲೆಗಳಲ್ಲಿ ಚಿಕ್ಕ ಹುಳಗಳು ಇನ್ಸೆಕ್ಟಾಗಿ ಸೇರ್ಕೊಂಡಿರುತ್ತಲ್ಲ, ಆಗ ಅವು ಆ ಬಲೆಗಳಿಂದ ತಪ್ಪಿಸ್ಕೊಳ್ಳೋದಕ್ಕೆ ಹಿಂಗೆ ಓಡಾಡುತ್ತೆ ಗೊತ್ತಾ ಅದ್ರೊಳಗಡೆ, ಆ ಥರ ಇರಿಟೇಷನ್ ಸೌಂಡು ಕಿವಿನಲ್ಲಿ. ಯಾಕೆ ಹಿಂಗಾಗ್ತಾ ಇದೆ, ಕಿವಿ ಒಳಗಡೆ ಏನಾದರೂ ಹೋಯ್ತಾ ಅಂದರೆ, ಅವತ್ತಿನ ಹಿಂದಿನ ದಿನ ನಾನೇನು ಸ್ನಾನನೂ ಮಾಡಿಲ್ಲ, ತಲೆ ಒಳ ಅಂದರೆ ಕಿವಿ ಒಳಗಡೆ ನೀರೇನಾದರೂ ಹೋಗಿ ಆ ಥರ ಆಗಿದೆ ಅಂತ ಹೇಳೋದಕ್ಕೆ ಏನೂ ಆಗಿಲ್ಲ. ಆದರೆ ಮಲ್ಕೊಂಡು ಎದ್ದಿದ್ದೀನಿ, ಬೆಳಗ್ಗೆ ತಿಂಡಿ ಮಾಡ್ತಾಯಿದ್ದೀನಿ, ಒಳಗಡೆಯಿಂದ ಏನೋ ಜಾಗ ಸರಿಸ್ಕೊಂಡು ಸರಿಸ್ಕೊಂಡು ಯಾವುದೋ ಚಿಕ್ಕ ಹುಳ ಇರುವೆ ಅಥವಾ ಏನೋ ಹೊರಗಡೆ ಬರ್ತಾ ಇದೆ ಅನ್ನೋ ಥರ ಫೀಲು, ಟ ಟ ಟ ಟ ಅಂತ ಸೌಂಡ್ ಬರ್ತಾಯಿದೆ. ಏನೋ ಹೋಗಿರ್ಬೋದೇನೋ ಅಂತ ಹಿಂಗೆಲ್ಲ ಮಾಡಿಕೊಂಡೆ, ಹಿಂಗೆಲ್ಲ ಮಾಡಿಕೊಂಡೆ, ಆದರೂ ಕೂಡ ಹೋಗಲಿಲ್ಲ. ಆಮೇಲೆ ಸ್ವಲ್ಪ ಕಿವಿಯೆಲ್ಲ ಕ್ಲೀನ್ ಮಾಡ್ತೀವಲ್ಲ, ಬಡ್ಸಲ್ಲೆಲ್ಲ ಕ್ಲೀನ್ ಮಾಡಿದೆ, ಆದರೂ ಹೋಗಲಿಲ್ಲ. ಕಂಟಿನ್ಯೂಸ್ ಆಗಿ ಆಗ್ತಾಯಿರಲಿಲ್ಲ, ಸ್ವಲ್ಪ ಹೊತ್ತು ಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಟು ಆ ರೀತಿಯಾಗಿ ಆಗ್ತಾಯಿತ್ತು. ನಮ್ಮ ಮನೆಯವ್ರಿಗೆ ಹೇಳಿದರೆ ಹಾಸ್ಪಿಟ್ಲಿಗೆ ಹೋಗೋಣ ನಡಿ, ಹಾಸ್ಪಿಟ್ಲಿಗೆ ಹೋಗೋಣ ನಡಿ ಅಂತ ಹೇಳ್ತಾರೆ. ಮತ್ತು ಹೋಗಿ ಕರ್ಮಕ್ಕೆ ನಮ್ಮ ಇದಕ್ಕೆ ಅದೇನೇನೋ ಆಗ್ಬಿಟ್ರೆ ಅನ್ನೋ ಭಯದಲ್ಲಿ ಖಂಡಿತವಾಗ್ಲೂ ನಾನು ಅದೇ ಭಯಕ್ಕೆ ಹಾಸ್ಪಿಟ್ಲಿಗೆ ಹೋಗೋಲ್ಲ, ಒಂದು ಹೋಗಿ ಇನ್ನೊಂದೇನಾದರೂ ಹೇಳ್ಬಿಡ್ತಾರೆ ಅಂತ ಹೇಳ್ಬಿಟ್ಟು. ಸೊ ಮನೆಯಲ್ಲೇ ಹಾಗೆ ಇದ್ದೆ. ಬಂದು ಹೇಳಿದಾಗ ಅವ್ರು ಬೇಜಾರು ಮಾಡ್ಕೊಂಡ್ರು, ಎಲ್ಲಿ ತೋರಿಸು, ಹಾಗೆ ನೋಡ್ತೀವಿ, ಚೆಕ್ ಮಾಡ್ತೀವಿ, ಬ್ಯಾಟ್ರಿ ಎಲ್ಲ ಬಿಟ್ಟು ನೋಡಿದ್ರು ನಮ್ಮ ಮನೆಯವರು. ಅದೇನು ಕಾಣಿಸುತ್ತೆ, ಏನೂ ಕಾಣಿಸ್ಲಿಲ್ಲ. ಆಮೇಲೆ ಉಪ್ಪು ನೀರನ್ನು ಕಾಯಿಸ್ಬಿಟ್ಟು ಬಿಟ್ಕೋ ಅಂತ ಅಂದರು. ಖಂಡಿತವಾಗ್ಲೂ ಯಾರೂ ಆ ತಪ್ಪನ್ನು ಮಾಡೋದಕ್ಕೆ ಹೋಗ್ಬೇಡಿ. ಕಿವಿಗೇನಾದ್ರೂ ಪೇಯ್ನ್ ಆಗಿದೆ, ನೋವು ಬರ್ತಾ ಇದೆ ಅಂತಂದರೆ ಉಪ್ಪು ನೀರನ್ನು ಕಾಯಿಸಿ ಬಿಡೋದಕ್ಕೆ ಹೋಗಬೇಡಿ. ಯಾಕಂದರೆ ನೀವು ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ, ಉಪ್ಪು ನೀರು ಏನಿರುತ್ತೆ ಅದನ್ನು ಕಾಯಿಸ್ಬಿಟ್ಟು ಇಟ್ಟು ನೋಡಿ, ಅದು ಕೆಳಗಡೆ ಹಾಗೆ ಸ್ವಲ್ಪ ಈ ಶುಗರ್ನ ಕಾಯಿಸಿಟ್ಟಾದ್ಮೇಲೆ ಪಾಕ ಬರುತ್ತೆ ಗೊತ್ತಾ, ಜಿಲೇಬಿಗೆಲ್ಲ ಹಾಕಾದ್ಮೇಲೆ ವೈಟ್ ವೈಟಿಗೆ ಪಾಕ ಉಳ್ಕೊಳ್ಳುತ್ತೆ ಗೊತ್ತಾ, ಆ ರೀತಿಯಾಗಿ ಕಿವಿನಲ್ಲಿ ಉಳ್ಕೊಳ್ಳುತ್ತೆ. ಅದು ನಮಗೇನೆ ಕಿವಿಗೆ ಎಫೆಕ್ಟ್ ಆಗುತ್ತೆ, ಅದು ಇನ್ನೂ ಹೆವಿ ಪೇಯ್ನ್ ಆಗುತ್ತೆ. ಸೊ ಯಾವುದೇ ಕಾರಣಕ್ಕೂ ಮಕ್ಕಳಿಗಾಗಲಿ ಯಾರಿಗಾಗಲಿ ಉಪ್ಪು ನೀರನ್ನು ಕಾಯಿಸಿ ಬಿಡ್ತೀವಿ, ಅದು ಕಿವಿ ನೋವಾಗಿದ್ರೆ ಅದೆಲ್ಲ ಮಾಡೋದಕ್ಕೆ ಹೋಗ್ಬೇಡಿ, ಅದೆಲ್ಲ ಪ್ರಾಬ್ಲಮ್ ಆಗುತ್ತೆ. ನಿಮ್ಗೆ ಏನಾದರೂ ಆ ರೀತಿ ಆಯಿತು ಅಂತಂದರೆ ಜಸ್ಟ್ ಒಂದು ಆ ಎಣ್ಣೆ ಏನಿರುತ್ತೆ, ಕೊಬ್ಬರಿ ಎಣ್ಣೆ ಆಗಿರ್ಬೋದು ಅಥವಾ ಅಡುಗೆಗೆ ಬಳಸ್ತೀವಲ್ಲ ವೆಜಿಟೇಬಲ್ ಆಯಿಲು ಅದು, ಅಥವಾ ಹರಳೆಣ್ಣೆ ಏನಿರುತ್ತೆ ಅದನ್ನು ಕಾಯಿಸ್ಕೊಂಡು ಅದಾದಮೇಲೆ ಜಸ್ಟ್ ಒಂದೇ ಒಂದು ಹೆಂಗೆ ಅಂತಂದರೆ ಒಂದು ಈ ಬಡ್ಸ್ ಇರುತ್ತಲ್ಲ, ಇಯರ್ ಬಡ್ಸು, ಅದನ್ನು ತೊಗೊಂಡು ಅದರಲ್ಲಿ ಡಿಪ್ ಮಾಡಿಬಿಟ್ಟು ಜಸ್ಟ್ ಹಿಂಗೆ ಅನ್ನಿ ಸಾಕು ಅಷ್ಟೇ. ಆಮೇಲೆ ಉಲ್ಟಾ ಮಾಡಿಕೊಂಡ್ರೆ ಅದರದ್ದೇ ಕೆಲವೊಂದು ಪಾರ್ಟಿಕಲ್ಸೇ ಕೆಳಗಡೆ ಹೋಗುತ್ತಲ್ಲ, ಅವಾಗ ಏನಾದರೂ ಆ ರೀತಿ ರಫ್ ಆಗಿತ್ತು ಒಳಗಡೆ ಅಂತ ಅಂದರೆ ಅದು ಸ್ವಲ್ಪ ಸಾಫ್ಟ್ ಆಗುತ್ತೆ. ನನಗೆ ಅದೇ ರೀತಿ ಆಗ್ತಾಯಿತ್ತು. ನಾನು ಒಂದಿನ ಏನು ಮಾಡಿದೆ, ಸ್ವಲ್ಪ ಜಸ್ಟ್ ಎಣ್ಣೆನ ಹಿಂಗೆ ಇಟ್ಕೊಂಡೆ, ಆಮೇಲೆ ಹಿಂಗೆ ಉಲ್ಟಾ ಮಲ್ಕೊಂಡೆ, ಅದು ಸ್ವಲ್ಪ ಒಳಗಡೆ ಹೋಗಿರೋ ಥರ ಫೀಲ್ ಅನ್ನಿಸ್ತು. ಸೊ ಆಯಿತು. ಆಮೇಲೆ ಅದು ಅವತ್ತಿನ ರಾತ್ರಿಗೆ ಏನೂ ಅನ್ನಿಸ್ಲಿಲ್ಲ, ನಾರ್ಮಲಾಗೆ ಮಲ್ಕೊಂಡೆ. ಮತ್ತು ಬೆಳಗ್ಗೆ ಎದ್ದು ಸ್ನಾನ ಮಾಡಿದೆ ಗುರುವಾರಕ್ಕೆ ಅಂತ ಹೇಳ್ಬಿಟ್ಟು. ಮತ್ತೆ ಅದೇ ಶುರು, ಏನೋ ಒಳಗಡೆ ಇದಾಗಿದೆ ಅಂತ ನನಗೆ ಕಿವಿ, ನಮ್ಮ ಮನೆಯವ್ರು ಹೇಳಿದ್ರು, ಒಂದಿನ ಆ ಥರ ಆಗ್ಬಿಟ್ಟು ನೆಕ್ಸ್ಟ್ ಡೇ ಕಿವಿ ನೋವಾಗುತ್ತೆ, ತಡ್ಕೊಳಕ್ಕಾಗಲ್ಲ, ಹಾಸ್ಪಿಟ್ಲಿಗೆ ಹೋಗು ಮೊದಲು ಅಂತ ಅಂದರು. ನನಗೆ ಬೇಡ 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 ಅಂತ ನಾನು ಸಮಾಧಾನ ಮಾಡಿಕೊಂಡೆ. ನೆಕ್ಸ್ಟ್ ಡೇ ಸ್ವಲ್ಪ ಲೈಟಾಗಿ ಕಿವಿ ನೋವು ಬಂತು. ಆಮೇಲೆ ತುಂಬ ಭಯ, ಕಿವಿ ನೋವು ಯಾರಪ್ಪ ತಡ್ಕೋತಾರೆ, ಹಲ್ಲು ನೋವು ಕಿವಿ ನೋವು ತಡ್ಕೊಳ್ಳೋದಕ್ಕಾಗೋದಿಲ್ಲ. ಸೊ ಹಾಗಾಗಿ ನಾನು ಎಲ್ಲ ಫುಲ್ಲು ಪ್ರಿಪೇರ್ ಆಗಿಬಿಟ್ಟೆ, ಎಷ್ಟೇ ನೋವಾದರೂ ತಡ್ಕೋಬೇಕು ತಡ್ಕೋಬೇಕು ಅಂತ ಹೇಳ್ಬಿಟ್ಟು. ಅದಾದಮೇಲೆ ಸ್ವಲ್ಪ ಯೋಚನೆ ಮಾಡಿದೆ, ಕಿವಿನಲ್ಲಿ ಏನಾದರೂ ಗಾಳಿ ಹೋಗಿ ಶೀತಕ್ಕೆಲ್ಲ ಹಂಗೆ ಆಗ್ಬೋದಾ, ಇವಾಗ ಬೇರೆ ಆಷಾಢ ಗಾಳಿ ಬೀಸುತ್ತೆ, ಜಾಸ್ತಿ ಕೋಲ್ಡ್ ಇರುತ್ತಲ್ವ ಹಾಗೆ ಅಂತ ಹೇಳ್ಬಿಟ್ಟು. ಸೊ ಅದಾದಮೇಲೆ ನಾನು ಯೋಚನೆ ಮಾಡಿಬಿಟ್ಟು ಒಂದು ಸ್ವಲ್ಪ ಕಾಟನನ್ನು ತಗೊಂಡು ಕಾಟನಿಗೆ ಒಂದು ಹತ್ತಿ ಏನಿರುತ್ತೆ, ಅಥವಾ ಸಾರಿ ವಿಕ್ಸ್ ಏನಿರುತ್ತೆ, ಕಾಟನಿಗೆ ಹಾಕ್ಬಿಟ್ಟು ಡಿಪ್ ಮಾಡಿಬಿಟ್ಟು ಎರಡು ಕಿವಿಗೆ ಇಟ್ಕೊಂಡು ಬೆಚ್ಚಗೆ ಇಟ್ಕೊಂಡೆ. ಸೊ ಅದಾದಮೇಲೆ ಬಂದು ಒಂದು 3 ದಿನ ಇಟ್ಕೊಂಡೆ, ಆಮೇಲೆಲ್ಲ ಹೋಯಿತು. ಇವಾಗ ಏನು ಕಿವಿ ನೋವಿಲ್ಲ. ನನ್ನ ಫ್ರೆಂಡಿಗೆ ಫೋನ್ ಮಾಡಿ ಕೇಳಿದ್ದಕ್ಕೆ ಅದು ಫಂಗಸ್ ಆಗಿರುತ್ತೆ ಕಣೆ, ನಾವು ಗುಗ್ಗೆ ಕಡ್ಡಿ ಇರುತ್ತಲ್ಲ ಅದು ಕಬ್ಬಣದ್ದಿರುತ್ತೆ, ಪಿನ್ ಇರುತ್ತಲ್ಲ ಅದರಲ್ಲೆಲ್ಲ ತೆಗ್ದಿರ್ತೀವಲ್ಲ, ಸೊ ಅದು ಇಯರ್ಸಲ್ಲಿ ಇದಕ್ಕೆ ಟಚ್ ಆಗಿ ಫಂಗಸ್ ಥರ ಆಗಿರುತ್ತೆ. ಸೊ ಹಾಗಾದ್ರೇ ಪ್ರಾಬ್ಲಮ್ ಆಗೋದು. ನನಗೂ ಕಿವಿ ನೋವು ಬಂದು ಅವಳು ಹೋಗಿ ತೆಗೆಸ್ಕೊಂಡ್ಲಂತೆ, ಸ್ವಲ್ಪ ಉದ್ದ ಜಾಸ್ತಿ ಫಂಗಸ್ ಥರ ಇತ್ತಂತೆ, ಹಾಗಾಗಿ ಕ್ಲೀನ್ ಮಾಡಿಸ್ಕೊಂಡು ಬೇಡಮ್ಮ ನಾನು ಮಾಡಿಸ್ಕೊಳ್ಳಲ್ಲ ಅಂತ ಹೇಳ್ಬಿಟ್ಟು ನಾನು ಹಂಗಂಗೆ ಮಾಡಿ ಹೆಂಗೋ ಸರಿ ಮಾಡ್ಕೊಂಡಿದ್ದೀನಿ. ಸದ್ಯಕ್ಕೆ ಬರೀ ಈ ಮಂತು ಜುಲೈ ಮಂತ್ ಪೂರ್ತಿ ನಾನು ಬರೀ ಈ ರೀತಿಯಾಗಿ ಆರೋಗ್ಯ ಸಮಸ್ಯೆಯಿಂದ ಬಳದಿರುತ್ತೆ ಹೆಚ್ಚಾಗೋಯ್ತು. ಸೊ ನನಗೆ ಇನ್ನು ಮುಂದೆ ಆದ್ರೂ ಯಾವ ಸಮಸ್ಯೆನೂ ಬರಬಾರ್ದಪ್ಪ, ಯಾರು ಏನು ಶಾಪ ಹಾಕ್ಬಾರ್ದಪ್ಪ ಅಂತ ಹೇಳಿ ಬೇಡ್ಕೊಂಡಿದ್ದೀನಿ. ಯಾಕಂದರೆ ಕೆಲವೊಬ್ಬರು ನೋಡ್ತಿರ್ತಾರಲ್ವಾ, ಮರಗಳೇನಿರುತ್ತೆ ಅದು ಮನುಷ್ಯರ ಕಣ್ಣಿಗೆ ಬಿದ್ದೋಗ್ಬಿಡುತ್ತಂತೆ. ಸೊ ಹಾಗಾಗಿ ಈ ಬೇರೆಯವ್ರ ಕಣ್ಣು ಹಾಕಿದರೆ ಏನಾದರೂ ಅಂದ್ಕೊಂಡ್ರೆ ಇವ್ರು ಹಂಗಿದ್ದಾರೆ ಹಿಂಗಿದ್ದಾರೆ ಅಂತೆಲ್ಲ ಅಂದ್ಕೊಂಡ್ರೆ ಅಂತ ಹೇಳಿ ಅನಿಸುತ್ತೆ. ಸೊ ಹಾಗಾಗಿ ಯಾರೂ ಕೂಡ ಯಾರ ಕಣ್ಣಿಗೂ ಬೀಳೋದಕ್ಕೆ ಹೋಗಬೇಡಿ, ಎಲೆ ಮರೆ ಕಾಯಿಗಳ ಥರ ಇರಿ ಅಂತ ಹೇಳಿ ಹೇಳ್ತೀನಿ. ಸೊ ಈ ತಿಂಗಳು ನಂಗೆ ಇಷ್ಟೆಲ್ಲ ಪ್ರಾಬ್ಲಮ್ ಆಯಿತು. ಸೊ ಹಾಗಾಗಿ ಕೆಲವೊಂದು ವೀಡಿಯೋಗಳನ್ನೂ ಕೂಡ ಮಾಡೋದಕ್ಕಾಗಿಲ್ಲ ನನಗೆ. ಆದರೂ ಕೂಡ ಒಂದು ಹಬ್ಬ ಸೀಸನ್ ಅಂತ ಹೇಳಿ ಇನ್ಫಾರ್ಮೇಟಿವ್ ವೀಡಿಯೋಗಳನ್ನ ಹಾಕಿದ್ದೀನಿ. ಸೊ ಇವಾಗ ಹೋಗಿ ನಾನು ನನ್ನ ಮಗಳನ್ನ ಸ್ಕೂಲಿಂದ ಕರ್ಕೊಂಡು ಬರಬೇಕು. ಸೊ ಈ ಒಂದು ಪುಟ್ಟ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಪ್ರತಿ ವೀಡಿಯೋಗಳ ನಿಮ್ಮ ನೋಟಿಫಿಕೇಷನ್ ಬರುತ್ತೆ, ಆಲ್ ಬಟನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.